Hi, welcome back to my channel Door to Nature Food and More. ಈಗ ನೋಡಿ, ನಾನು ಸಜ್ಜೆಯಿಂದ ಒಂದು ಲಡ್ಡು ಉಂಡೆ ಮಾಡ್ತಾಯಿದ್ದೀನಿ. ಇದು ನಿನ್ನ ರಾತ್ರಿ ಏನು ಮಾಡಿದ್ದೆ, ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಅದನ್ನೆಲ್ಲ ನೀರು ಸೋಸಿ ಒಂದು ಕ್ಲೀನ್ ಟಾವೆಲ್ ಮೇಲೆ ಒಣಗ್ಲಿಕ್ಕೆ ಹಾಕಿದ್ದೆ. ಮುಂಜಾನೆ ನೋಡಿದ್ರೆ ಅದು ಒಣಗ್ಯಾವ ಇವು. ಇವನ್ನ ಸ್ವಲ್ಪ ಏನು ಮಾಡ್ಕೋಬೇಕು, ಡ್ರೈ ಫ್ರೈ ಮಾಡ್ಕೋಬೇಕು. ಡ್ರೈ ಫ್ರೈ ಮಾಡಿದಾಗ ಇವು ಸ್ವಲ್ಪ ಅರಳು ರೀತಿ ಅರಳ್ತಾವೆ. ಆಮೇಲೆ ಅದನ್ನು ಪುಡಿ ಮಾಡಿ ಉಂಡೆ ಮಾಡಬೇಕು. ಈಗ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಹುರಿತಾ ಇದ್ದೀನಿ ಇದನ್ನು. ಇವು ಉಂಡೆ ಹುರಿಬೇಕು ಸ್ವಲ್ಪ <coughs> ಮೀಡಿಯಮ್ದಾಗಿಟ್ಟು. ನೋಡಿ, ಈಗ ಹುರಿದಿದ್ದೀನಿ ಚೆನ್ನಾಗಿ, ಕಮ್ಮ ವಾಸನೆ ಬರ್ಲಿಕ್ಕತ್ತದ. ಆಮೇಲೆ ಹಿಂಗೆ ಸ್ವಲ್ಪ ಅಳ್ಳ ಆಗ್ತಾವೆ, ಅಳ್ಳ ಆಗ್ಯಾವ ನೋಡಿ, ಈ ಥರ ಅಳ್ಳ ಆಗ್ತಾವೆ ಸ್ವಲ್ಪ. ಎಲ್ಲ ಆಗೋದಿಲ್ಲ ಅವು, ಸ್ವಲ್ಪ ಆಗ್ತಾವೆ ಪುಟ್ ಪುಟ್ ಪುಟ್ಟಂದು. ಆಮೇಲೆ ಇದನ್ನೇನು ಮಾಡಬೇಕು, ಪೂರ್ತಿ ಆರಿಂದ ಮಿಕ್ಸರ್ಗೆ ಹಾಕ್ಬೇಕು. ಇದನ್ನು ಹಾಕಿ ಅದಕ್ಕೆ ಬೆಲ್ಲ ಅದು ಕೂಡಿಸಿ ಮಾಡಬೇಕು. ಹೆಂಗೆ ಮಾಡೋದು ಅನ್ನೋದು ನಾನು ತೋರಿಸ್ತೀನಿ ಈಗ ನೋಡಿ. ಈಗ ನಾನು ಸಜ್ಜೆ ಹುರಿದಿತ್ತು ಪುಡಿ ಮಾಡಿದ್ದೀನಿ ಈ ರೀತಿ. ಅದು ಆರಿತ್ತು ಪುಡಿ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೀನಿ. ಆಮೇಲೆ ಇದು ಎಷ್ಟು ಇರ್ತದೆ ಅಷ್ಟು ಬೆಲ್ಲ ಹಾಕಬೇಕು. ನಿಮ್ಗೆ ಸ್ವೀಟ್ ಕಡಿಮೆ ಅನ್ಸಿದ್ರೆ ಕಡಿಮೆ ಹಾಕೋರಿ. ಸ್ವೀಟ್ ನಿಮಗೆ ನೀವು ಹೆಂಗೆ ತಿಂತಿರ್ತೀರೋ ಅದ್ರ ಪ್ರಕಾರ ಸ್ವೀಟ್ ಹಾಕೋಬೋದು. ಹಾಕ್ಕೊಂಡು ಅದು ಸ್ವಲ್ಪ ಉದುರಾದರೆ ಕೈಲಿ ತಿಕ್ಕಿ ತಿಕ್ಕಿ ಕಟ್ಟಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ತುಪ್ಪ ಒಂದು ಸ್ವಲ್ಪ ಹಾಲು ಹೊಡೆದು ಕಟ್ಟಬೇಕು ಅವನ್ನ. ನಾನು ಈಗ ಕಟ್ಟಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೃಷ್ಣ ಜನ್ಮಾಷ್ಟಮಿ Special ಉಂಡೆ, ಬಾಜ್ರಾದ್ದು ಸಜ್ಜೆ ಉಂಡೆ ರೆಡಿ ಆಯಿತು. ಇದಕ್ಕೇನು ಮಾಡಿದ್ದೀನಿ, ಬರೀ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಹಾಕಿ ಕಟ್ಟಿದ್ದೀನಿ. ಇದಕ್ಕೆ ಬೆಲ್ಲ, ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ಮಿಲ್ಕ್ ಪೌಡರ್ ಕೂಡ್ಸಿ ಕಟ್ಟಿದ್ದೀನಿ. ಈ ರೀತಿ ಎರಡು ರೀತಿ ಮಾಡಿ ತೋರಿಸ್ತೀನಿ. ಇದು ಕೃಷ್ಣ ಜನ್ಮಾಷ್ಟಮಿ ಎಲ್ಲ ರೆಡಿ ಆಗ್ಲಿಕ್ಕತ್ತದ ಈಗ ಮನ್ಯಾಗ. ಹೆಂಗೆ ಹೆಂಗೆ ಮಾಡ್ತೀನಿ ಹಂಗೆ ನಾನು ತೋರ್ಸ್ಕೊತ ಹೋಗ್ತೀನಿ. ನೀವು ಪೂರ್ತಿ ಈ ವಿಡಿಯೋ ಕೊನೆ ತನಕ ನೋಡ್ತಾ ಇರ್ರಿ. Thanks for watching my channel. Thank.